ಮಾಜಿ ಸಚಿವ ಎಚ್ ಡಿ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯ ಪ್ರಕರಣ ಕೇಸ್ನಲ್ಲಿ ಜಾಮೀನು ಪಡೆಯುವುದಕ್ಕೆ ರೇವಣ್ಣ ಮುಂದಾಗಿದ್ದಾರೆ. ನ್ಯಾಯಾಧೀಶರ ಮುಂದೆ ಹಾಜರಾಗಿ ಜಾಮೀನು ಪಡೆಯೋಕೆ ಅರ್ಜಿಯನ್ನ ಹಾಕಲಾಗಿದೆ. ನೋಡಿ, ರೇವಣ್ಣ ಅವರ ವಿರುದ್ಧವೂ ಕೂಡ ಎರಡು ಪ್ರಕರಣ ದಾಖಲಾಗಿತ್ತು. ಒಂದು ಲೈಂಗಿಕ ದೌರ್ಜನ್ಯ, ಮತ್ತೊಂದು ಕಿಡ್ನಾಪ್ ಕೇಸ್. ಈ ಕಿಡ್ನಾಪ್ ಕೇಸಲ್ಲಿ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ಬಂದಿದ್ದು. ಈಗ ಈ ಮೊದಲು ದಾಖಲಾಗಿದ್ದ ಪ್ರಕರಣವೇ ಇದು ಲೈಂಗಿಕ ದೌರ್ಜನ್ಯ ಪ್ರಕರಣ. ಈ ಪ್ರಕರಣದಲ್ಲಿ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಸಿಕೊಂಡಿದ್ದಾರೆ. ಅರ್ಜಿ ವಿಚಾರಣೆ ಬೇರೆ ದಿನಾಂಕ ನಿಗದಿಯಾದಂತ ಹಿನ್ನೆಲೆ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈಗಾಗಲೇ ಅಪಹರಣ ಪ್ರಕರಣದಲ್ಲಿ ಜಾಮೀನನ್ನ ಪಡೆದಿದ್ದಾರೆ ರೇವಣ್ಣ. ಈಗ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಜಾಮೀನು ಪಡೆಯುವುದಕ್ಕೆ ಮನವಿಯನ್ನ ಸಲ್ಲಿಸಿಕೊಂಡಿದ್ದಾರೆ. ಜಾಮೀನು ಸಹಿತ ಪ್ರಕರಣ ಆದ ಹಿನ್ನೆಲೆ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ. ಸೊ ಈ ಪ್ರಕರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, ಇದು ಮೊದಲು ದಾಖಲಾಗಿದ್ದಂತ ಪ್ರಕರಣ ಲೈಂಗಿಕ ದೌರ್ಜನ್ಯ ಪ್ರಕರಣ. ದೌರ್ಜನ್ಯ ಆಗಿದೆ ಅಂತ ರೇವಣ್ಣ ಅವರ ವಿರುದ್ಧ ಒಬ್ಬ ಮಹಿಳೆ ದೂರನ್ನ ಕೊಟ್ಟಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ತನಿಖೆ ಪ್ರಾರಂಭ ಆಗಿರ್ಲಿಲ್ಲ. ಯಾಕಂದ್ರೆ ಇದರ ನಡುವೆಗೆ ಆ ಕೆಆರ್ಪೇಟೆ ಆ ಮಹಿಳಾ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವ್ರ ಮೇಲೆ ಆಕ್ಚುಲಿ ನಾನ್ ಬೇಲೆಬಲ್ ಕೇಸ್ ಆಗಿದ್ರಿಂದ ಇವ್ರನ್ನ ಆ, ವಶಕ್ಕೆ ಪಡ್ಕೊಳ್ಳಲಾಗಿತ್ತು, ತನಿಖೆಯನ್ನ ಕೂಡ ನಡೆಸಲಾಗಿತ್ತು. ಈಗ ಆ ಪ್ರಕರಣದಲ್ಲೂ ಜಾಮೀನು ಸಿಕ್ಕಿದೆ. ಈಗ ಮೊದಲ ಪ್ರಕರಣ ಇದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಅರ್ಜಿ ಸಲ್ಲಿಸಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ಮೊದಲೇ ಹೇಳಿದ್ರು ಇದು ಬೇಲೆಬಲ್ ಕೇಸ್ ಆಕ್ಚುಲಿ ಅಂತ. ಯಾಕಂದ್ರೆ ಈ ಪ್ರಕರಣಕ್ಕೂ ರೇವಣ್ಣ ಅವರು ಮೊದಲೇ ಜಾಮೀನು ಸಲ್ಲಿಕೆ ಮಾಡ್ಬಿಟ್ಟಿದ್ರು. ಆದ್ರೆ ಇದಕ್ಕೇನ್ ಜಾಮೀನು ಬೇಕು ಆ ಥರದ್ದೆಲ್ಲ ಏನಿಲ್ಲ, ಬೇಲೆಬಲ್ ಕೇಸ್ ಅಂತ ಎಲ್ಲ ಮನವರಿಕೆ ಮಾಡಿದ್ರು. ಅದಾದ್ಮೇಲೆ ಎರಡ ಎರಡನೇ ಪ್ರಕರಣ ದಾಖಲಾಗಿದ್ದು ರೇವಣ್ಣ ಅವರಿಗೆ ಸಂಕಷ್ಟ ಆಗಿತ್ತು. ಸೊ ಇವತ್ತು ಮತ್ತೊಂದು ಜಾಮೀನು ಅರ್ಜಿ ಇದೆ. ಇವತ್ತು ಏನಾಗುತ್ತೆ, ಏನ್ ಕತೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ. ಹಲವು ಆಂಗಲ್ ನಲ್ಲಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಈ ಹಾಸನ ಪೆನ್ ಡ್ರೈವ್ ಪ್ರಕರಣ ಅಂತ ಏನ್ ಕರೆಸ್ಕೊಳ್ತಾ ಇದೆ ಈ ಪ್ರಕರಣ ಸಾಕಷ್ಟು ಆಯಾಮಗಳನ್ನ ಪಡ್ಕೊಳ್ತಾ ಇರೋದು. ಹಾಗೇನೆ ಈ ತನಿಖಾ ವ್ಯಾಪ್ತಿ ಕೂಡ ಜಾಸ್ತಿ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಬೇರೆ ಬೇರೆ ಹೊಸ ಹೊಸ ಆರೋಪಿಗಳನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ, ತನಿಖೆಯನ್ನ ನಡೆಸಲಾಗ್ತಾ ಇದೆ. ಈ ಎಲ್ಲಾ ಪ್ರಕರಣದ ಮೇನ್ ರೂವಾರಿ ಎ ಒನ್ ಆರೋಪಿ ಪ್ರಜ್ವಲ್ ಇನ್ನೂ ಪತ್ತೆ ಆಗಿಲ್ಲ, ಕಾಣಿಸ್ಕೊಂಡಿಲ್ಲ, ನಾಪತ್ತೆ ಆಗಿದ್ದಾರೆ. ಅವ್ರನ್ನ ಹೇಗೆ ಹುಡ್ಕೋಬೇಕು, ಅವ್ರನ್ನ ಹೇಗೆ ಕರ್ಕೊ ಬರ್ಬೇಕು, ಇದ್ರ ಬಗ್ಗೆ ಕೂಡ ತನಿಖೆಗಳಾಗ್ತಾ ಇದೆ, ಮಾತುಕತೆಗಳಾಗ್ತಾ ಇದೆ. ಅದರ ನಡುವೆ ಇದೀಗ ಇನ್ನೊಂದು ಕೇಸ್ನಲ್ಲಿ ರೇವಣ್ಣ ಅವರ ಜಾಮೀನು ಅರ್ಜಿ ಇದೆ. ನ್ಯಾಯಾಧೀಶರ ಮುಂದೆ ಹಾಜರಾಗಿ ಜಾಮೀನು ಪಡೆಯುವುದಕ್ಕೆ ಅರ್ಜಿಯನ್ನು ಹಾಕಿದ್ದಾರೆ. ಇವತ್ತು ಕೋರ್ಟ್ನಲ್ಲಿ ಸಹಜವಾಗಿ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಅವರಿಗೆ ಏನಾದ್ರೂ ಸಂಕಷ್ಟ ಎದುರಾಗತ್ತಾ, ಇದೆಲ್ಲವೂ ಮತ್ತಷ್ಟು ಮಾಹಿತಿ ಲಭ್ಯವಾಗಬೇಕಾಗಿದೆ.